ಬಾಬಾ ಸಾಹೇಬರು ತಮ್ಮ ಮೂಕ ನಾಯಕದಲ್ಲಿ ತಮ್ಮೆಲ್ಲ ಆಕ್ರೋಶವನ್ನ, ಈಗ ನೋಡಿ ಕ್ಯಾಸ್ಟ್ಸ್ ಇನ್ ಇಂಡಿಯಾ ಅನ್ನುವಂಥ ಪೇಪರು ಅಲ್ಲಿ ಬರೆದಿದ್ದಕ್ಕೂ ಮತ್ತು ಈಗ ಅವರ ಧೋರಣೆ ನಿಧಾನವಾಗಿ ಹೆಂಗೆ ಚೇಂಜ್ ಆಗ್ತಿದೆ ಅಂತ ನೀವೇ ಗಮನಿಸ್ಬೋದು. ಅದರಲ್ಲಿ ಅವ್ರು ಹೇಳ್ತಾರೆ, ಹಿಂದೂ ಧರ್ಮ ಅನ್ನೋದು ಒಂದು ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಇದ್ದಂತೆ, ಟವರ್ ಇದ್ದಂತೆ. ಈ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಹೆಂಗಿದೆ ಅಂತಂದ್ರೆ ಇದಕ್ಕೆ ಮೆಟ್ಲಿಲ್ಲ, ಯಾರು ಯಾವ ಫ್ಲೋರಲ್ಲಿ ಇರ್ತಾರೋ ಆ ಫ್ಲೋರಿಂದ ಇನ್ನೊಂದು ಫ್ಲೋರಿಗೆ ಹೋಗುವಂಗೂ ಇಲ್ಲ, ಮೇಲೂ ಹೋಗೋಂಗಿಲ್ಲ, ಕೆಳಗೂ ಬರೋಂಗಿಲ್ಲ. ಅಲ್ಲಿದ್ರೆ ಅಲ್ಲೇ ಫಿನಿಶ್ಡ್, ಅಲ್ಲೇ ಹುಟ್ಟಬೇಕು, ಅಲ್ಲೇ ಸಾಯ್ಬೇಕು, ಮುಗ್ದೋಯ್ತು ಅಂತ. ಎಂಥ ರೂಪಕವನ್ನು ಕಟ್ಕೊಡ್ತಾರೆ ಬಾಬಾ ಸಾಹೇಬರು. ಹಂಗೇನು ಹೇಳ್ತಾರೆ, ಹಿಂದೂ ಸಮಾಜದಲ್ಲಿ ಮೂರು ಭಾಗ ಇದೆ ಒಟ್ಟಾರೆ ಹಿಂದೂಗಳಲ್ಲಿ. ಈ ಸಮಾಜದಲ್ಲಿ ಹಿಂದೂಗಳು, ನಾನ್ ಹಿಂದೂಗಳು ಮತ್ತು ಅಸ್ಪೃಶ್ಯರು ಅಂತ ಮೂರು ಭಾಗ ಇದೆ ಅಂತ. ಆಮೇಲೆ ಹೇಳ್ತಾರೆ, ಸ್ವಲ್ಪ ಆಕ್ರೋಶ ಅವರಿಗೆ ಬ್ರಾಹ್ಮಣರ ಜಾಸ್ತಿ ಆಗ್ತಾ ಹೋಗ್ತಿದೆ ಈಗ. ಯಾಕೆ ಅಂತಂದ್ರೆ ಇವ್ರು ಮೊನೊಪಲಿ ಸಿಕ್ಕಾಪಟ್ಟೆ ಇರೋದ್ರಿಂದ ಬ್ರಾಹ್ಮಣರು ಅವ್ರು ಹೇಳ್ತಾರೆ, ಬ್ರಾಹ್ಮಣರ ಗುರಿ ಜ್ಞಾನವನ್ನ ಹಂಚಬೇಕು ಅಂತಲ್ಲ, ಆ ಜ್ಞಾನದಲ್ಲಿ ಮೊನೊಪೊಲಿಯನ್ನ ಸಾಧಿಸಬೇಕು ಅನ್ನೋದೇ ಅವ್ರ ಗುರಿ ಅಂತ ಬಾಬಾ ಸಾಹೇಬರು ನಿಧಾನವಾಗಿ, ಯಾಕಂದ್ರೆ ನಾವೇ ಮಾಡಿರೋದ, ಅವ್ರ ಜೊತೆ ನಡ್ಕೊಂಡಂತ ರೀತಿಗೆ ಅವರೊಳಗೆ ನಿಧಾನವಾಗಿ ಆಕ್ರೋಶ ಹುಟ್ಟುತ್ತಾ ಇದೆ. ನಾನು ಇದನ್ನು ಗಮನಿಸಿ ಅಂತ ನಾನು ಉದ್ದಕ್ಕೂ ನಿಮ್ಗೆ ಹೇಳ್ತೀನಿ. ಬಾಬಾ ಸಾಹೇಬರ ಪ್ರತಿ ಚಿಂತನೆಯ ಹಿಂದೆ ನಮ್ಮ ತಪ್ಪುಗಳು ಹೆಂಗಿದ್ವು ಅನ್ನೋದನ್ನ ನಾನು ಹೇಳುವಂತ ಪ್ರಯತ್ನ ಮಾಡ್ತೀನಿ. ಆಮೇಲೆ ಮುಂದುವರೆದು ಹೇಳಿದ್ರು, ಅಕಸ್ಮಾತ್ ಬ್ರಿಟಿಷರ ರಕ್ಷಣೆ ಕಳೆದು ಹೋಯ್ತು ಅಂತಂದ್ರೆ ಮೇಲ್ವರ್ಗದವರು ದಲಿತರ ಮೇಲೆ ಮುಗಿ ಬೀಳ್ತಾರೆ, ಅದಕ್ಕೆ ಸದ್ಯಕ್ಕೆ ಸ್ವಾತಂತ್ರ್ಯ ಬರದೆ ಹೋದ್ರೆ ಒಳ್ಳೇದು ಅನ್ನೋ ಧೋರಣೆನೇ ಇತ್ತು ಅವ್ರದ್ದು. ಹಂಗೂ ಇದ್ದಿರ್ಬೋದು ಮೋಸ್ಟ್ಲಿ, ನಾವು ಹಂಗೆ ಮಾಡ್ತಿದ್ವೇನೋ, ಬ್ರಿಟಿಷರು ಹೋಗ್ಬಿಟ್ರೆ ಇನ್ನು ನಮಗೆ ತುಳಿಲಿಕ್ಕೆ ಯಾರಾದರೂ ಬೇಕಲ್ಲ ಅಂತ ಇದ್ದವ್ರು ಒಂದೇ ಅಸ್ಪೃಶ್ಯ ವರ್ಗದವ್ರು ಇವ್ರು ತುಳಿಬೋದು ಅಂತ ತುಳ್ಕೊಂಡಿರ್ತಿದ್ವೇನೋ. ಸರಿಯಾದ ಸಂದರ್ಭಕ್ಕೆ ಭಗವಂತ ತುಂಬ ಚಂದ ಆಲೋಚನೆ ಮಾಡ್ತಾನೆ, ಸರಿಯಾದ ಸಂದರ್ಭಕ್ಕಾಗತ್ತೆ. ಸ್ವಾಮಿ ವಿವೇಕಾನಂದರು ನಮಗೊಂದು ಎಚ್ಚರಿಕೆಯ ಮಾತನ್ನು ಹೇಳ್ತಾರೆ, ಬಹುಶಃ ನೀವೆಲ್ಲರೂ ಕೇಳಿರ್ಬೋದು ಆ ಮಾತನ್ನ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಮ್ಲೇಚ್ಛರು ಅಂತ ನೀವು ಕೆಲವರನ್ನ ದೂರ ಇರಿಸಿ, ಕೆಲವರನ್ನ ಅಸ್ಪೃಶ್ಯರು ಅಂತ ದೂರ ಇರಿಸಿದ್ರ ಪರಿಣಾಮವಾಗಿ ಈ ಆಕ್ರಮಣ ಎಲ್ಲ ನಿಮ್ಮ ಮೇಲೆ ನಡೀತಾ ಇರೋದು. ನೀವು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಅನುಭವಿಸ್ಬೇಕು ನೀವು. ಅವರು ಚೆನ್ನೈನಲ್ಲಿ ನಿಂತ್ಕೊಂಡು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಸ್ವಾಮಿ ವಿವೇಕಾನಂದರ ಮಾತು ಅದ್ಭುತವಾದ. ಅವ್ರು ಹೇಳ್ತಾರೆ, ಈ ಅಸ್ಪೃಶ್ಯರು ಅಂತ ನೀವು ಯಾರನ್ನು ಕರೆದಿದ್ದಿಲ್ಲ, ಯಾರನ್ನ ಈ ಕಾಲೋನಿಗಳು ಅಥವಾ ತೋರಿಸಿ ಹೇಳ್ತಾರೆ, ಇಂಥ ಜನರನ್ನ ಅವ್ರ ಸೇವೆ ಮಾಡಿದ್ರೆ ನೀವು ಬದುಕ್ತೀರಾ, ಇಲ್ಲ ಅಂದ್ರೆ ಈ ಸಮುದ್ರದಲ್ಲಿ ಬಿದ್ದು ಸಾಯೋದು ಒಳ್ಳೇದು ನೀವು ಅಂತ ಸ್ವಾಮೀಜಿ ಹೇಳ್ತಾರೆ. ಅಷ್ಟು ಆಕ್ರೋಶ ಇತ್ತು ಸ್ವಾಮೀಜಿಗೆ. ಕೇರಳದಲ್ಲಿ ಅಸ್ಪೃಶ್ಯತೆ ತೀವ್ರವಾಗಿದ್ದಾಗ ಸ್ವಾಮೀಜಿ ಹೇಳ್ತಾರೆ, ಹುಚ್ಚಾಸ್ಪತ್ರೆ ಇದು, ಇದು ಮನುಷ್ಯರು ವಾಸಿಸುವ ಜಾಗ ಅಲ್ಲ ಅಂತ. ಕಾಯಸ್ಥ ಮನೆತನದ ಒಬ್ಬ ವ್ಯಕ್ತಿಗೆ ಹಂಗ ಅನಿಸಿರ್ಬೋದಾದ್ರೆ, ಇನ್ನು ಅಸ್ಪೃಶ್ಯರ ಕುಟುಂಬದಲ್ಲಿ ಹುಟ್ಟಿ ಇದನ್ನು ಅನುಭವಿಸ್ತಾ ಇರೋ ವ್ಯಕ್ತಿಗೆ ಎಷ್ಟು ಪ್ರಿಕ್ ಆಗಿರ್ಬೋದು. ನಮಗೆ ವಿವೇಕಾನಂದರು ಹೇಳಿದಾಗ ಅದು ನಮ್ಗೆ ಪಾಠ ಹೇಳೋದು ಅಂತ ಅನ್ಸುತ್ತೆ. ಅಂಬೇಡ್ಕರ್ ಹೇಳಿದಾಗ ಕೋಪ ಬರುತ್ತೆ, ಯಾಕೆ ಹಿಂಗೆ ಅಂದ್ಬಿಟ್ರು ಅಂತ. ಅಂಬೇಡ್ಕರ್ ಬುಡ ಅಲುಗಾಡಿಸ್ಲಿಕ್ಕೆ ಬಂದಿದ್ದವರು. ಅವ್ರು ಬುಡ ಅಲುಗಾಡಿಸ್ಲಿಲ್ಲ ಅಂತಂದ್ರೆ ಇದೆಲ್ಲ ಇವತ್ತು ಬದಲಾಗೋ ಸಾಧ್ಯತೆಗಳಿರಲಿಲ್ಲ. ಹೀಗಾಗಿ ಆ ಬುಡಕ್ಕೆ ಕೈ ಹಾಕಬೇಕು ಅಂತ ಅವ್ರು ನಿಶ್ಚಯ ಮಾಡಿದರು. 1920ರಲ್ಲಿ ಇದರ ಆಧಾರದ ಮೇಲೆ ಶಾಹು ಮಹಾರಾಜರು ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ಭಾಳ ಚೆನ್ನಾಗಿ ಹೇಳ್ತಾರೆ. ಅವರು ಅಂಬೇಡ್ಕರ್ ನೋಡಿ ಹೇಳ್ತಾರೆ, ದಲಿತ ಸಮಾಜವನ್ನು ನೋಡಿ ಹೇಳ್ತಾರೆ, ನಿಮ್ಗೊಬ್ಬ ನಾಯಕ ಸಿಕ್ಕಿದ್ದಾನೆ ಕಂಡ್ರೋ, ನಂಗೆ ಇವತ್ತು ಭಾಳ ಖುಷಿ ಆಗ್ತಿದೆ.
ಆತ ನಿಮ್ಮ ಬೇಡಿಗಳನ್ನು ಕಳಚಬಲ್ಲ ಅಂತ ನನಗನ್ಸುತ್ತೆ ಅಂತ ಹೇಳಿ ಅವ್ರು ಹೇಳ್ತಾರೆ. ನಂಗೊಂದು ಗಟ್ ಫೀಲಿಂಗ್ ಇದೆ, ಈ ಮನುಷ್ಯನ್ ನೋಡಿದ್ರೆ ಮುಂದೊಂದು ದಿನ ಅವನು ಈ ರಾಷ್ಟ್ರದ ದೊಡ್ಡ ನೇತಾರನಾಗ್ತಾನೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಶಾಹು ಮಹಾರಾಜರು ಹೇಳಿದ್ರು ಅವತ್ತು. ಶಾಹು ಮಹಾರಾಜರು ಅಂಬೇಡ್ಕರ್ ಬಗ್ಗೆ ಆ ಪರಿಯ ಕಲ್ಪನೆಯಲ್ಲಿ ಇಟ್ಕೊಂಡಿದ್ರು ಅಂತ. ಅದಾದ ನಂತರ ಬಾಬಾ ಸಾಹೇಬರು ನಿಧಾನವಾಗಿ ಮಹಾರನ್ನ ಗ್ರೂಪ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಮಹಾರಲ್ಲಿರುವಂಥ ಸಬ್ ಕಾಸ್ಟ್ಗಳನ್ನು ಕರೆಸಿ ಒಂದ್ಸಲ ಒಂದು ಮೀಟಿಂಗ್ ಮಾಡಬೇಕು ಅಂತ ಕೇಳಿದ್ರು. ಮೀಟಿಂಗ್ ಆದ್ಮೇಲೆ ಏನು ಅಂತ ಸಬ್ ಕಾಸ್ಟ್ನವ್ರು ಕೇಳಿದ್ರು, ಎಲ್ಲರೂ ಕೂತು ಊಟ ಮಾಡೋಣ ಅಂತ. ಆ ಸಬ್ ಕಾಸ್ಟ್ ಹೇಳಿದ್ರು, ಜೊತೆಲಿ ಕೂತು ಊಟ ಮಾಡೋದ ನಾವು, ನಾವು ಅವ್ರ ಜೊತೆ ಕೂತ್ಕೊಳ್ಳಲ್ಲ, ನಾವು ಇವ್ರ ಜೊತೆ ಕೂತ್ಕೊಳ್ಳಲ್ಲ ಅಂತ. ಮಹಾರಗಳಲ್ಲಿ ಸಬ್ ಕಾಸ್ಟು, ಮಹಾರಗಳೇ ಅಸ್ಪೃಶ್ಯರು, ಅದರೊಳಗೆ ಸಬ್ ಕಾಸ್ಟ್ಗಳು, ಅವ್ರು ನಾವು ಇವ್ರ ಜೊತೆ ಕೂತ್ಕೊಳ್ಳಲ್ಲ, ನಾವು ಅವ್ರ ಜೊತೆ ಬಾಬಾ ಸಾಹೇಬರು ಎಲ್ಲರನ್ನು ಕನ್ವಿನ್ಸ್ ಮಾಡಿ ಒಟ್ಟಲ್ಲಿ ಊಟ ಮಾಡಿಸಿದ್ದು ಒಂದು ದೊಡ್ಡ ಸಾಧನೆ ಆಗ್ಬಿಡುತ್ತೆ ಅವ್ರದ್ದು. ಅಂದ್ರೆ ಈ ಜಾತಿಯ ಪದ್ಧತಿ ಎಷ್ಟು ಚೆನ್ನಾಗಿದೆ. ನನ್ನ ಮಿತ್ರ ಒಬ್ಬ ಒಂದ್ಸಲ ಇದ್ರ ಬಗ್ಗೆ ಮಾತಾಡುವಾಗ ಹೇಳಿದ್ದ, ಬಹಳ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಗುತ್ತೆ ಅವನ ಮಾತು. ಒಂದ್ಸಲ 9 ಅನ್ನೋ ಸಂಖ್ಯೆ 8 ಕಪಾಳಕ್ಕೆ ಬಾರಿಸ್ತಂತೆ, ನಿನಗಿಂತ ದೊಡ್ಡವನ್ ನಾನು ಅಂತ. 8 7ಕ್ಕೆ ಬಾರಿಸ್ತಂತೆ, ಇನ್ಯಾರು ಹೊಡಿಬೇಕದು? 7 6ಕ್ಕೆ, 6 5ಕ್ಕೆ, 5 4ಕ್ಕೆ, 4 3ಕ್ಕೆ, 3 2ಕ್ಕೆ, 2 1ಕ್ಕೆ ಹೊಡಿತು. ಈಗ 1ಕ್ಕೆ ಯಾರಿದ್ದಾರೆ ಪಾಪ, ಪಕ್ಕದಲ್ಲಿ 0 ಇದೆ, ಹೊಡಿಬೇಕು. ಆದ್ರೆ ಒಂದಕ್ಕೇನೋ ಒಳ್ಳೆ ಬುದ್ಧಿ ಬಂತು, ಬೇಡ ಬಿಡು, ಇಲ್ಲಿವರೆಗೂ ಆಗಿದ್ದಾಗೋಗ್ಲಿ, ನಾನು ನಿಂಗೆ ಹೊಡಿಯಲ್ಲ ಬಿಡು, ನೀನು ಆರಾಮಾಗಿರು ಅಂತ. ಒಂದ್ ತಕ್ಷಣ ಅನಿಸ್ತು, ಎಂಥ ದೊಡ್ಡ ಮನಸ್ಸಪ್ಪ ನಿಂದು, ಒಂದು ಕೆಲಸ ಮಾಡ್ತೀನಿ ಇರು, ನಾನು ನಿನ್ನ ಪಕ್ಕದಲ್ಲಿ ಬಂದು ನಿಂತ್ಕೋತೀನಿ ಅಂತ ಒಂದ್ರ ಮುಂದೆ ಬಂದು ಕೂತ್ಕೋತೋದು 10 ಆಯ್ತು, ಎಲ್ರಿಗೂ ಹೊಡ್ಕೊಂಬ ಈಗ ಲೈನಾಗಿ ಅಂತ. ಎಲ್ರಿಗಿಂತ ದೊಡ್ಡವನಾದಿಯಲ್ಲ ನೀನು. ಈಗ ಆಗ್ತಿರೋದು ಅದೇ, ಯಾರನ್ನು ದೂರ ಇರಿಸಿದ್ವೋ ಎಲ್ಲರೂ ಸೇರಿ ಆಕ್ರಮಣ ಮಾಡಿದ್ರು. ನಾನು ಮುಂದೆ ಅದರ ಚರ್ಚೆ ಮಾಡ್ತೀನಿ, ಬಾಬಾ ಸಾಹೇಬರು ಎಷ್ಟು ದೊಡ್ಡ ಚರ್ಚೆ ಇದ್ರ ಮೇಲೆ ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಬಾಬಾ ಸಾಹೇಬರು ಇದ್ರ ಕುರಿತಂತೆ ತುಂಬಾ ವಿಶೇಷವಾದ ಚರ್ಚೆ ಮಾಡಿದವರು. ಈ ಹೊತ್ತಿಗೆ ಸರಿಯಾಗಿ ಬಾಬಾ ಸಾಹೇಬರ ಬಡತನ ಈಗಲೂ ಹೆಂಗಿತ್ತು ಅಂತಂದ್ರೆ, ಅವರು ಹುಟ್ಟಿದ ಇಬ್ಬರು ಮಕ್ಕಳು ಸರಿಯಾದ ಆರೈಕೆ ಇಲ್ಲದೆ ತೀರ್ಕೊಂಡ್ರು. ಸಾಮಾನ್ಯ ಅಲ್ಲ ರೀ ಮನುಷ್ಯ. ಬಾಬಾ ಸಾಹೇಬ ಅಂದ್ರೆ ಹೋರಾಟಗಾರ ರೀ. ನಮ್ಗೆ ಏನ್ ಕಾಣಿಸುತ್ತೋ ಅದು ಅಷ್ಟೇ ಅಲ್ಲ. ಮೂರನೇ ಮಗ ಯಶವಂತ್, ಅವನನ್ನು ಉಳಿಸ್ಕೊಳ್ಬೇಕು, ಹೆಣಗಾಡ್ಬೇಕಾದ ಪರಿಸ್ಥಿತಿ ಬಂದಿತ್ತು ಅವರು. ಅವ್ರಿಗೂ ಕೂಡ ಈ ಹೋರಾಟಗಳಲ್ಲಿ ಎಷ್ಟು ಮಗ್ನರು ಅಂತಂದ್ರೆ ರಮಾಬಾಯಿಗೆ ಬಿಟ್ಬಿಡ್ತಿದ್ರು ಎಲ್ಲ. ಅವಳಿಗೆ ಬೇಕಾದಷ್ಟು ಹಣ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ ಅವ್ರಿಗೆ ಎಷ್ಟೋ ಬಾರಿ. ಆದ್ರೆ ಆ ತಾಯಿ ಎಂಥವಳು ಅಂತಂದ್ರೆ ಧನಂಜಯ್ ಕೀರ್ ಹೇಳ್ತಾರೆ, ಅದು ಏನು ಕೆಲವು ಪುಣ್ಯಾತ್ಮ ಮನುಷ್ಯರು, ಆ ತಿಲಕರ ಹೆಂಡ್ತಿನೂ ಆ ಥರ ದೇವಿ ತರ ಇದ್ಲು, ಸಾವರ್ಕರ್ ಹೆಂಡ್ತಿನೂ ಆ ಥರ ಇದ್ಲು, ಬಾಬಾ ಸಾಹೇಬ್ರ ಹೆಂಡ್ತಿನೂ ಹಂಗೆ ಅಂತ. ಒಂದು ಚೂರು ಯಾವತ್ತೂ ಕಿರಿಕಿರಿ ಮಾಡಿದವರಲ್ಲ, ತನ್ನ ಸಂಸಾರವನ್ನು ನೋಡ್ಕೊಳ್ಳೋರು. ಬಾಬಾ ಸಾಹೇಬ್ರು ಹೋರಾಟಕ್ಕೆ ಹೋದ್ರೆ ಯಾರು ಹೊಡಿತಾರೋ, ಯಾರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಇಲ್ಲಿ ಜೀವ ಹಿಡ್ಕೊಂಡು ಕಾಯ್ಬೇಕು, ಹಂಗಿದ್ದಂಥ ಹೆಣ್ಮಗಳು ಆಕೆ. ಈ ಹೊತ್ತಿನಲ್ಲಿ ಬಾಬಾ ಸಾಹೇಬರಿಗೆ 4 ವರ್ಷದ ಕಮಿಟ್ಮೆಂಟ್ ಇತ್ತಲ್ಲ, ಆ ಟೈಮ್ ಬಂತು. 1920ರಲ್ಲಿ ಬಾಬಾ ಸಾಹೇಬರು ಲಂಡನ್ನಿಗೆ ಹೋದ್ರು. ಲಂಡನ್ನ ಸ್ಕೂಲ್ ಆಫ್ ಎಕನಾಮಿಕ್ಸ್ ಹೋಗಿ, ಗ್ರೇಸ್ ಇನ್ನಲ್ಲಿ ಹೋಗಿ, ಅಲ್ಲಿ provincial decentralisation of imperial finance in British India ಅನ್ನುವಂಥ ವಿಚಾರದ ಮೇಲೆ ಪ್ರಬಂಧವನ್ನು ಮಂಡಿಸಿದ್ರು. ಪ್ರಾಬ್ಲಮ್ಸ್ ಆಫ್ ರುಪಿ ಅನ್ನೋದ್ರ ಮೇಲೆ ಒಂದು ಪ್ರಬಂಧವನ್ನು ಬಾನ್ ಯೂನಿವರ್ಸಿಟಿಯಲ್ಲಿ ಮಂಡಿಸಿದ್ರು. ಫೈನಲಿ ಅವ್ರಿಗೆ ಅಲ್ಲೂ ಕೂಡ ಡಾಕ್ಟರೇಟ್ ಸಿಕ್ತು, ಬ್ಯಾರಿಸ್ಟರ್ ಗಿರಿ ಆಯಿತು. ಈಗ ಬಾಬಾ ಸಾಹೇಬ್ರು ಯಾರಿಗೆ ಗೊತ್ತಾ? ಈಗ ಬಂದಿರುವಂಥ ಬಾಬಾ ಸಾಹೇಬ್ರು ಯಾರು ಅಂತಂದ್ರೆ barrister with London doctorate in science, American doctorate in philosophy and studies in ಜರ್ಮನಿಯ ಬಾನ್ ಯೂನಿವರ್ಸಿಟಿಯಲ್ಲಿ. ಸೊ ಈ ಮೂರು ಕಡೆಗಳಲ್ಲಿ ಅಧ್ಯಯನ ಮಾಡಿ ಬಂದಿರುವಂಥ ಬಾಬಾ ಸಾಹೇಬರು ಈಗ ಭಾರತಕ್ಕೆ ವಿಶೇಷವಾದ ಶಕ್ತಿ ತಗೊಂಡು ಭಾರತಕ್ಕೆ ಆಗಮಿಸಿದರು. ಆಗಮಿಸಿದ ತಕ್ಷಣ ಅವರ ಎದುರುಗಡೆ ಇದ್ದಿದ್ದು ಮಹಾಡ್ ಮೂವ್ಮೆಂಟ್. ಬಾಬಾ ಸಾಹೇಬರ ಆಲೋಚನೆ ಇನ್ನೂ ಗಟ್ಟಿಯಾಗಿ ಹೋಗ್ಲಿಕ್ಕೆ ಏನೇನು ಮಾಡಿದ್ವಿ ನೋಡಿ. ಅಲ್ಲೂ ಕೂಡ ನಾವೆಲ್ಲ ತಿದ್ದುಕೊಂಡು ಬಿಟ್ಟಿದ್ರೆ ಬಾಬಾ ಸಾಹೇಬರು ಇಷ್ಟು ಕಠೋರವಾಗ್ತಿರ್ಲಿಲ್ಲ. ಮಹಾಡ್ ಮೂವ್ಮೆಂಟ್ ಏನು ಅಂತಂದ್ರೆ, ಮಹಾಡ್ ಅನ್ನುವಂಥ ಒಂದು ಏರಿಯಾ, ಅಲ್ಲೊಂದು ಚೌದಾರ್ ಅನ್ನುವಂಥ ಒಂದು ಕೆರೆ. ಆ ಕೆರೆಯಲ್ಲಿ ನೀರು ಕುಡಿಲಿಕ್ಕೆ ಎಲ್ರಿಗೂ ಅವಕಾಶ ಇದೆ, ಅಸ್ಪೃಶ್ಯರಿಗೆ ಮಾತ್ರ ಇಲ್ಲ, ದಲಿತರಿಗೆ ಮಾತ್ರ ಇಲ್ಲ. ಮುಸ್ಲಿಮ್ಸ್ ಕುಡಿಬೋದು, ಕ್ರಿಶ್ಚಿಯನ್ಸ್ ಕುಡಿಬೋದು. ಹೆಂಗ್ರಿ ಇದು? ಇದು ಹುಳ ಅಂತ ಅನ್ಸೋದಿಲ್ವಾ ನಿಮ್ಗೆ? ತಲೆಯೊಳಗಿರುವಂತ ಹುಳ ಅಷ್ಟೇ. ನಿಮಗೆ ಪಾವಿತ್ರ್ಯದ ಮನಸ್ಸಿದ್ರೆ ಮುಸಲ್ಮಾನರಿಗೂ ಬಿಡಬೇಡಿ, ಕ್ರಿಶ್ಚಿಯನ್ರಿಗೂ ಕೊಡಬೇಡಿ. ಯಾರು ನಿನ್ನೆಯವರೆಗೂ ಅಸ್ಪೃಶ್ಯನ್ ಇದ್ದವನು ಮುಸಲ್ಮಾನ ಕನ್ವರ್ಟ್ ಆದ್ರೆ ಓಕೆ. ಬಾಬಾ ಸಾಹೇಬರು ಪ್ರಶ್ನೆ ಮಾಡ್ತಾರೆ ಒಂದ್ ಕಡೆ, ನೀವೇನ್ ಹೇಳ್ತೀರಿ? ಬೀಫ್ ತಿಂತಾನೆ ಒಬ್ಬ ದಲಿತ, ಅದಕ್ಕೋಸ್ಕರ ಅವನನ್ನ ನಾವು ಮುಟ್ಟಿಸ್ಕೊಳ್ಳಲ್ಲ, ಮುಟ್ಲಿಕ್ ಬಿಡಲ್ಲ ಅಂತ. ಮುಸಲ್ಮಾನ ಪರವಾಗಿಲ್ವಾ? ಹೆಂಗ್ ಒಪ್ಕೊಳ್ತೀರಾ ಅವನನ್ನ? ಬಾಬಾ ಸಾಹೇಬರ ಪ್ರಶ್ನೆ ನಂದಲ್ಲ ಇದು, it's not a communal statement. Baba ಸಾಹೇಬ್ರು ಕೇಳಿರೋ ಪ್ರಶ್ನೆ ನೀವು ಮುಂದೆ ಇಡ್ತಿದ್ದೀನಿ. ಆದ್ರೆ ಇದಕ್ಕೆ ಉತ್ತರ ಇರಲಿಲ್ಲ. ಬಾಬಾ ಸಾಹೇಬರು ಈ ಮಹಾಡ್ ಮೂವ್ಮೆಂಟ್ಗೆ ಅಂತ ಬಂದರು. ಮಹಾಡ್ ಮೂವ್ಮೆಂಟ್ ಅಂದರೆ ಹೆಂಗಿತ್ತು ಅಂತಂದ್ರೆ, ಗಾಂಧೀಜಿಯವರ ಪಾಲಿಗೆ ದಂಡಿ ಮೂವ್ಮೆಂಟ್ ಹೇಗೋ, ಸಾವರ್ಕರ್ ಅಂದಾಗ ಹೇಗೆ ವಿದೇಶಿ ವಸ್ತ್ರಗಳ ಹೋಳಿ ಆಚರಣೆ ಮಾಡಿದ್ದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವೋ ಹಾಗೆ ಬಾಬಾ ಸಾಹೇಬರ ವಿಚಾರ ಬಂದಾಗ ಮಹಾಡ್ ಮೂವ್ಮೆಂಟ್ ಹೇಳದೆ ಒಂದು ಒಂದು ಅವರ ಕಥನ ಮುಗಿಯದೇ ಇಲ್ಲ. ವಾಸ್ತವವಾಗಿ ಏನಾಗಿತ್ತು ಅಂತಂದ್ರೆ, ಮಹಾಡ್ ಮುನ್ಸಿಪಾಲ್ಟಿಯವರು ನಿರ್ಣಯ ತೆಗೆದುಕೊಂಡಿದ್ರು. ಈ ಹಿಂದೆ ಸರ್ಕಾರ ತೆಗೆದುಕೊಂಡಿರುವ ನಿರ್ಣಯ, ಎಲ್ಲ ಓಪನ್ ಆಗಿರುವಂತ ಸಾರ್ವಜನಿಕವಾಗಿರುವಂತ ಜಾಗಗಳನ್ನ ಎಲ್ರಿಗೂ ಮುಕ್ತವಾಗಿ ಬಿಡಬೇಕು ಅನ್ನೋ ನಿರ್ಣಯದ ಆಧಾರದ ಮೇಲೆ ಮಹಾಡ್ ಮುನ್ಸಿಪಾಲ್ಟಿ ಅವರ ನಿರ್ಣಯ ಏನ್ ತಗೊಂಡಿದ್ರು ಅಂತಂದ್ರೆ, ನಮ್ಮ ಕೆರೆಯನ್ನ ನಾವು ದಲಿತರಿಗೆ, ಅಸ್ಪೃಶ್ಯತರಿಗೆ ಯಾರಿದಾರೋ ಅವ್ರಿಗೆಲ್ರಿಗೂ ಮುಕ್ತವಾಗಿ ಬಿಡ್ತೀವಿ, ಯಾರು ಬೇಕಿದ್ರು ಬಂದು ತೆಗೆದುಕೋಬಹುದು. 1927 ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಆದ್ರೆ ದಲಿತರು ಹೋಗ್ತಿರ್ಲಿಲ್ಲ. ರೂಲ್ ಓಪನ್ ಆಗಿದೆ, ಆದ್ರೆ ದಲಿತರು ಹೋಗಲ್ಲ. ಯಾಕಂದ್ರೆ ಯಾಕಪ್ಪ ಸುಮ್ಮನೆ ಗಲಾಟೆ, ಇಷ್ಟು ವರ್ಷದಿಂದ ಸುಮ್ಮನೆ ಇದೀವಿ, ಈಗಲೂ ಇದು ಬಿಡೋಣ ಅಂತ. ಅದೊಂಥರ ಮೈಂಡ್ ಸೆಟ್ಟೇ ಹಂಗೆ. ನಾವು ಅನೇಕ ಬಾರಿ ಹೇಳ್ತೀವಿ, ನಮ್ಮ ಮನೆಗೆ ಓಪನ್ ಸರ್, ಎಲ್ಲರೂ ಬರ್ಬೋದು, ಅವರೇ ಬರಲ್ಲ ಸರ್. ಅವರೇ ಬರಲ್ಲ ಅಂತಂದ್ರೆ ಏನೋ ಬಹಳ ಪ್ರೀತಿಯಿಂದ ಬರಲ್ಲ ಅಂತಲ್ಲ, ಯಾಕಪ್ಪ ಸುಮ್ಮನೆ ನಾವು ಹೋದ್ಮೇಲೆ ಇನ್ನು ಗೋಮೂತ್ರ ಹಾಕಿ ತೊಳಿತಾರೆ ಅಂತಂದ್ರೆ ಯಾಕೆ ಸುಮ್ಮನೆ ಅವ್ರಿಗೆ ಕಷ್ಟ, ನಮ್ಮ ಪಾಡಿಗೆ ನಾವು ಇದ್ದು ಬಿಡೋಣ, ದೂರ ಇರೋದದ. ಒಳಿತಿನ ಭಾವನೆಯಿಂದ ಅಲ್ಲ, ನಮ್ಮ ಬಗ್ಗೆ ಒಂಥರ ಕೆಟ್ಟ ಭಾವನೆಯಿಂದ ಇಲ್ಲ, ಏನಪ್ಪ ಮತ್ತ್ಯಾಕಿಂತ ಸಹವಾಸ ಅಂತ. ಅದಕ್ಕೆ ಅವ್ರು ಯಾರೂ ಮುಟ್ಟಿರಲ್ಲ. ಆದ್ರೆ ಈಗೊಬ್ಬ ಲೀಡರ್ ಸಿಕ್ಕಿದ್ನಲ್ಲ, ಮೂಕನಾಯಕ, ನಾನು ನೋಡ್ತೀನಿ ಇದನ್ನ ಅಂತ ಬಾಬಾ ಸಾಹೇಬರು ಏನ್ ಮಾಡಿದ್ರು, ಒಂದು ದೊಡ್ಡದಾಗಿರುವಂಥ ಒಂದು ಮಾರ್ಚ್ ಮಾಡಬೇಕು ಒಂದು ನಿಶ್ಚಯ ಮಾಡಿ ಮಾರ್ಚ್ 19 ಮತ್ತು 20ನೇ ತಾರೀಕು 1927 ಒಂದು ಅನೌನ್ಸ್ ಮಾಡಿದ್ರು. ಯಾರ್ಯಾರು ಈ ಕೆರೆಯ ನೀರನ್ನ ಸೇವನೆ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ರು ಎಲ್ಲ ಬನ್ನಿ ನನ್ನ ಜೊತೆ ಅಂತ ಒಂದು ಕಾನ್ಫರೆನ್ಸ್. ಆ ಕಾನ್ಫರೆನ್ಸ್ಗೆ ಡಿಪ್ರೆಸ್ಡ್ ಕ್ಲಾಸ್ನ ದಲಿತ ವರ್ಗದ 7,000 ರಿಂದ 10,000 ಜನ ಬಂದರು ಮಹಾಡ್ ಪ್ರಾಂತಕ್ಕೆ. 7,000 ರಿಂದ 10,000 ಜನ ಮಹಾರಾಷ್ಟ್ರದ ಮತ್ತು ಗುಜರಾತ್ ಭಾಗದ ಎಲ್ಲ ಡಿಪ್ರೆಸ್ಡ್ ಕ್ಲಾಸ್ನ ದಲಿತ ವರ್ಗದವರೆಲ್ಲ ಕೂಡ ಅಲ್ಲಿ ಬಂದು ಸೇರ್ಕೊಂಡ್ರು. ಎಲ್ರಿಗೂ ಒಂದು ಹೆಮ್ಮೆ, ನಮಗೊಬ್ಬ ಲೀಡರ್ ಇದಾನಲ್ಲ ಈಗ, ಆ ಲೀಡರ್ ನಮ್ಗೆ ಹೇಳ್ತಾನೆ. ಯಾಕೆಂದ್ರೆ ಬಾಬಾ ಸಾಹೇಬರು ಬುದ್ಧಿವಂತರು, ತಿಳ್ಕೊಂಡವರು, ದಡ್ಡರಲ್ಲ. ಇವ್ರು ಏನಾದ್ರೂ ಕರ್ಕೊಂಡು ಹೋದ್ರೆ ಸರಿಯಾದ ದಿಕ್ಕಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿದ್ದ ಅವರೆಲ್ಲರೂ ಕೂಡ ಜೊತೆಯಾದ್ರೂ ಜೊತೆಯಲ್ಲಿ ಹೋಗ್ಬೇಕು ಅಂತ ನಿಶ್ಚಯ ಮಾಡಿದ್ರು. ಎಲ್ಲರೂ ಬಂದು ಸೇರ್ಕೊಂಡ್ರು. ಪೆಂಡಾಲ್ಗೆ ಹೆಸರೇನಿಟ್ಟಿದ್ರು ಗೊತ್ತಾ? ಬಾಬಾ ಸಾಹೇಬರನ್ನ ದೇವ ವಿರೋಧಿ ಅಂತ ಕರೀತಾರಲ್ಲ, ದೇವ ವಿರೋಧಿ ಹಾಕ್ಸಿದ್ ನಾವು, ಬಾಬಾ ಸಾಹೇಬರಲ್ಲ. ಆ ಪೆಂಡಾಲ್ಗೆ ಇಟ್ಟಿದ್ದ ಹೆಸರೇ ವೀರೇಶ್ವರ ಪೆಂಡಾಲ್ ಅಂತ. ವೀರೇಶ್ವರ ಯಾರು ಅಂತಂದ್ರೆ ಆ ಮಹಾಡ್ನ ಊರಿನ ದೇವರು. ಆ ಪೆಂಡಾಲ್ನಲ್ಲಿ ಬಾಬಾ ಸಾಹೇಬರು ಕಾರ್ಯಕ್ರಮ ಮಾಡಿದ್ರು. ಕಾರ್ಯಕ್ರಮದಲ್ಲಿ ಅವರು ಮಾತಾಡಿದ ಒಂದಷ್ಟು ಪಾಯಿಂಟ್ಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಬಾಬಾ ಸಾಹೇಬರ ವಿಚಾರಧಾರೆ ಹೆಂಗಿತ್ತು ನೋಡಿ. ಅವತ್ತೂ ಕೂಡ ಅವ್ರು ಹೇಳ್ತಾರೆ, ಇವತ್ತು ನಾವು ಅಂದ್ರೆ ಅಸ್ಪೃಶ್ಯರು ಅಂತ ಕರ್ಕೊಂಡ್ರು ನಾವು, ದಲಿತರು ಅಂತ ಕರೆಸ್ಕೊಳ್ಳುವಂಥವ್ರು ನಾವು ಎಷ್ಟು ಮುಂದಿದ್ದೀವಿ ಅಂತಂದ್ರೆ, ಫಾರ್ವರ್ಡ್ ಕ್ಲಾಸ್ ಅಂತ ಕರೆಯುವಂಥವ್ರನ್ನ ಬಿಟ್ರೆ ನಮ್ಮ ಜೊತೆಯಲ್ಲಿರುವಂತ ಎಲ್ಲರಿಗಿಂತಲೂ ಮುಂದಿದ್ದೀವಿ. ನಾವ್ಯಾರು ಹಿಂದೆ ಉಳಿದಂಥವ್ರಲ್ಲ ಇವತ್ತು. ಎರಡನೇದು, ಮಿಲಿಟರಿ ನಮ್ಮ ಬದುಕನ್ನು ರೂಪಿಸಿತ್ತು, ಆದರೆ ಬ್ರಿಟಿಷರು ಮಿಲಿಟರಿಗೆ ವಾಪಸ್ ಬರಬಾರ್ದು ನಾವು ಅಂತ ಹೇಳಿ ಅದನ್ನು ಮುಚ್ಚಿಡೋದು ಬ್ರಿಟಿಷರು ಮಾಡಿರುವಂಥ ದ್ರೋಹ, ಅವ್ರು ಅದನ್ನು ಸರಿ ಮಾಡಬೇಕು ಅಂತಂದ್ರು. ಮೂರನೇದು ಹೇಳಿದ್ರು, ಅವ್ರು ತಮ್ಮ ಜನರನ್ನು ಕೇಳ್ಕೊಂಡ್ರು. ಇಡೀ ಸಭೆ ಹಂಗೆ ನಡೆದಿತ್ರಿ ಅದು. ಅವ್ರು ತಮ್ಮ ಜನರನ್ನು ಕೇಳ್ಕೊಂಡ್ರು, ನೋಡ್ರೋ ನಮ್ಮ ವರ್ತನೆ, ನಮ್ಮ ಮಾತು, ನಮ್ಮ ಆಲೋಚನೆ ನಾವು ತಿದ್ಕೋಬೇಕು ಕಣ್ರ. ತಮ್ಮ ಜನರಿಗೆ ತಾವು ಹೇಳ್ತಿರೋ ಮಾತು ಯಾವುದನ್ನ ನಾವುಗಳು ಮಾತಾಡ್ತೀವಲ್ಲ ಹೊರಗಡೆ ನಿಂತ್ಕೊಂಡು, ಬಾಬಾ ಸಾಹೇಬ್ರ ಜೊತೆಲಿ ನಿಂತ್ಕೊಂಡು ಹೇಳಿದ್ರು, ತಿದ್ಕೋಬೇಕು ಕಣ್ರೋ ಇದನ್ನ. ನಾಲ್ಕನೇದು ಹೇಳಿದ್ರು, ನಾನು ನಿಮ್ಮ ಹತ್ರ ಕೆಲವೊಂದು ವಿಚಾರಗಳನ್ನು ಕೇಳ್ಕೊಳ್ತೀನಿ, ಇವತ್ತು ಸಂಕಲ್ಪ ಮಾಡಿ ಇದನ್ನು ಮಾಡೋದಿಲ್ಲ ಅಂತ ಹೇಳಿ ಅಂತ. ಏನೇನು ಅಂತ ಅವ್ರು ಕೇಳ್ಕೊಂಡ್ರು ಅಂದರೆ, ಡಿಪ್ರೆಸ್ಡ್ ಕ್ಲಾಸ್ನವರಿಗೆ ಸತ್ತ ಪ್ರಾಣಿಗಳ ಮಾಂಸವನ್ನು ತಿನ್ನೋದಿಲ್ಲ ಅಂತ ಒಂದು ಸಂಕಲ್ಪ ಮಾಡ್ರಪ್ಪ, ತಿನ್ಬೇಡಿ ಅದನ್ನ, ಅದಕ್ಕೆ ಎಲ್ಲರೂ ನಮ್ಮನ್ನು ಕೊಳಕು ಅಂತ ಕರೀತಾರೆ. ಎರಡನೇದು, ಮೇಲು ಕೀಳು ಭಾವ ನಾವು ಮಾಡೋದಿಲ್ಲ ಅಂತ. ಬೇರೆ ಯಾರಾದ್ರೂ ನಮ್ಮ ಜೊತೆ ಮಾಡಲಿ, ಆದರೆ ನಾವು ನಮ್ಮ ಜೊತೆ ಇರೋ ಜೊತೆ ಮೇಲು ಕೀಳು ಮಾಡೋದಿಲ್ಲ ಅಂತ ನಿಶ್ಚಯ ಮಾಡೋಣ. ಮತ್ತು ಯಾರಾದರೂ ಬಿಸಾಕಿರೋದನ್ನು ತಿನ್ಲಿಕ್ಕೆ ಅಂತ ಲೈನ್ ನಿಂತ್ಕೊಳ್ಳದೆ ಇರೋ ಥರ ಆಗ್ಬೇಕು. ನಾವು ಬೇಡ್ಕೊಂಡು ತಿನ್ನೋ ಜನಾಂಗ ಆಗಬಾರ್ದು. ಈ ಮೂರು ಸಂಕಲ್ಪವನ್ನು ಬಲವಾಗಿ ಮಾಡಿ ಒಂದು ಸ್ವಾಭಿಮಾನವನ್ನು ಬೆಳೆಸ್ಕೊಳ್ಳೋಣ ಅಂತ ಬಾಬಾ ಸಾಹೇಬರು ಮಾತಾಡಿದ್ದವತ್ತು. ಹಂಗೆ ಮಾತಾಡಿದ ನಂತರ ಬಾಬಾ ಸಾಹೇಬರು ಹೇಳಿದ್ರು, ಸೈನ್ಯಕ್ಕೆ ಸೇರಿ ಅಂತ ಹೇಳಿ ಸರ್ಕಾರಕ್ಕೆ ಕೇಳ್ಕೊಂಡ್ರು. ರೆಸೊಲ್ಯೂಷನ್ ಪಾಸ್ ಮಾಡಬೇಕಲ್ಲ, ಆ ಸಭೆಯಲ್ಲಿ ಸರ್ಕಾರ ಕೇಳ್ಕೊಂಡ್ರು, ಕೊಳೆತ ಮಾಂಸವನ್ನ ತಿನ್ನೋದನ್ನ ಕಾನೂನಿನ ಪ್ರಕಾರ ಇದನ್ನ ಇಲ್ಲೀಗಲ್ ಅಂತ ಮಾಡಿ ನೀವು ನಮ್ಮ ಜನರನ್ನು ಉಳಿಸ್ಕೊಡಿ ಅಂತ ಕೇಳ್ಕೊಂಡ್ರು. ಎರಡನೇದು, ನಮ್ಮ ಜನರಿಗೆ ಎಲ್ರಿಗೂ ಪ್ರೈಮರಿ ಎಜುಕೇಶನ್ನ ಕಂಪಲ್ಸರಿ ಮಾಡು ಅಂತಂದ್ರು. ಮೂರನೇದು, ದಲಿತರಿಗೋಸ್ಕರ ಹಾಸ್ಟೆಲ್ ಅನ್ನ ಕಟ್ಕೊಟ್ಟು ಅವ್ರಿಗೊಂದು ಅನುಕೂಲ ಮಾಡಿಕೊಡಿ ಅಂತ ಬಾಬಾ ಸಾಹೇಬರು ಕೇಳ್ಕೊಂಡ್ರು. ಇಡೀ ಕಾರ್ಯಕ್ರಮದಲ್ಲಿ ಎಲ್ಲೂ ಮೇಲ್ವರ್ಗದವರ ಕುರಿತಂತೆ ಚರ್ಚೆ ನಡೆಯಲಿಲ್ಲ, ಯಾರನ್ನು ಬೈಯುವಂಥ ಪ್ರಮೇಯ ಇರಲಿಲ್ಲ, ಏನೂ ಇರಲಿಲ್ಲ. ಬಾಬಾ ಸಾಹೇಬರು ತುಂಬಾ ಚಂದ ಮಾತಾಡಿದ್ರು. ಆಮೇಲೆ ಮಾರನೇ ದಿನ ಬಾಬಾ ಸಾಹೇಬರು ಏನ್ ಮಾಡಿದ್ರು, ಅದು 10, 19 ಮತ್ತು 20ರ ಕಾರ್ಯಕ್ರಮ. 20ನೇ ತಾರೀಕು ಬಾಬಾ ಸಾಹೇಬರು ನಾನು ಮಹಾಡ್ಕೆರೆಗೆ ಹೋಗ್ತೀನಿ, ಎಲ್ಲರೂ ನನ್ನ ಜೊತೆ ಬನ್ನಿ ಅಂತ ಕರೆದ್ರು.
ಚೌದಾರ್ ಟ್ಯಾಂಕ್ ಅಂತ ಕರೀತಾರೆ ಅದನ್ನ. ಮಹಾಡ್ ಊರಾಗಿದ್ರಿಂದ ಮಹಾಡ್ ಕೆರೆನೆ ಅಂತಾನೆ ಕರಿಬೋದು ನಾವು ಅದನ್ನ. ಆ ಕೆರೆಗೆ ಹೋಗ್ತೀವಿ ಅಂತ ಬಾಬಾ ಸಾಹೇಬ್ರು ಹೋಗ್ತಿದ್ರೆ ಹಿಂದೆ ನಾಲ್ಕು ನಾಲ್ಕು ಜನ, 7ರಿಂದ 10,000 ಜನ ಬಾಬಾ ಸಾಹೇಬ್ರ ಹಿಂದೆ ಒಂದು ದೊಡ್ಡ ಸೇನೆಯಂತೆ ಹೋಗ್ತಿದ್ದಾರೆ. ಬಾಬಾ ಸಾಹೇಬ್ರ ಕೆರೆ ಬಳಿ ಹೋಗಿ ನಿಂತ್ಕೊಂಡ್ರು. ಇಮ್ಯಾಜಿನ್ ಮಾಡಿ, ಮಹಾತ್ಮ ಗಾಂಧೀಜಿಯವರ ಸ್ವಾತಂತ್ರ್ಯ ಹೋರಾಟ ಅಂತ ನಾವು ಏನು ಕರಿತೀವಲ್ಲ, ಆ ಹೋರಾಟಕ್ಕೆ ನಡೆದ ಮಾರ್ಚು, ಅದಕ್ಕೆ ನಡೆದಂಥ ಆ ಯಾತ್ರೆ ಎಷ್ಟು ವರ್ಷಗಳ ಹಿಂದಿನ ಸ್ಲೇವರಿನ ತೆಗಿಲಿಕ್ಕೆ ಹೋರಾಟ ಆಗುತ್ತಾ? ಬ್ರಿಟಿಷರು 1857ಕ್ಕೆ ತಮ್ಮ ಅಧಿಕಾರ ಸ್ಥಾಪಿಸಿದ್ದು ಅಂತಾದರೆ ಗಾಂಧೀಜಿಯವರ ಹೋರಾಟ ನಡೆದಿದ್ದು 1920ರಿಂದ. ಎಷ್ಟು ವರ್ಷ? ಒಂದು 50-60 ವರ್ಷಗಳ ಹಿಂದಿನ ಸ್ಲೇವರಿಯನ್ನ ಗಾಂಧೀಜಿ ತೆಗಿಲಿಕ್ಕೆ ಅಂತ ಹೋರಾಟ ಮಾಡ್ಲಿಕ್ಕೆ ಹೊರಟಿದ್ರು. ಆದರೆ ಬಾಬಾ ಸಾಹೇಬರು ಕೊಡಬೇಕು ಅಂತ ತೆಗೆದಂಥ ಹೋರಾಟ ಕನಿಷ್ಠ ಪಕ್ಷ 1-1.25 ಸಾವಿರ ವರ್ಷಗಳಿಂದ ಹುದುಗಿ ಹೋಗಿದ್ದಂಥ ಒಂದು ಸ್ಲೇವರಿಯನ್ನ ಕಿತ್ತು ಬಿಸಾಕ್ಬೇಕು ಅಂತ ನಡ್ಕೊಂಡು ಹೋಗಿದ್ರಲ್ಲ, ಅದು ಇವೆಲ್ಲಕ್ಕಿಂತಲೂ ದೊಡ್ಡ ಮಾರ್ಚ್ ಅಂತ ನನಗನ್ಸುತ್ತೆ. ತೀವ್ರವಾಗಿರುವಂಥ ಕೊಳೆ, ಡ್ರೈ ಕ್ಲೀನಿಂಗ್ ಕೊಟ್ಟರು ಹೋಗದೆ ಇರುವಂಥ ಬಟ್ಟೆಯ ಕೊಳೆ ಅದು. ಆ ಕೊಳೆನ್ ತೆಗಿಬೇಕು ಅಂತ ಹೋಗಿದ್ದು ಬಾಬಾ ಸಾಹೇಬರು. ಆ ಯಾತ್ರೆ ಬಾಬಾ ಸಾಹೇಬರು ಹೋದ್ರು, ಆ ಚೌದಾರ್ ಕೆರೆ ಹತ್ರ ನಿಂತ್ಕೊಂಡ್ರು. ಬಾಬಾ ಸಾಹೇಬರಲ್ಲಿ ನಿಂತ್ಕೊಂಡು ಅದು ಏನೇನು ಅವ್ರ ಮನಸ್ಸಿನಲ್ಲಿ ಅದೆಷ್ಟು ಸಾವಿರ ಚಿಂತನೆಗಳು ಒಮ್ಮೆ ಹರಡಿತ್ತು. ಅವ್ರಿಗೆ ಅನ್ಸಿದ್ದಿರ್ಬೋದು, ಇದೇ ಕೊನೆ, ಇನ್ ಮುಂದೆ ಈ ದೇಶದಲ್ಲಿ ಅಸ್ಪೃಶ್ಯತೆ ನಿವಾರಣೆ ಆಗುತ್ತೆ, ಅಗೋ ಎಂಥ ದೊಡ್ಡ ಬದಲಾವಣೆ ಬಂತು ಅಂತ ಬಾಬಾ ಸಾಹೇಬರ ನೀರನ್ನು ಕುಡಿದ್ರು. ಬಾಬಾ ಸಾಹೇಬರು ನೀರನ್ನ ತಗೊಂಡು ಅದನ್ನು ಕುಡಿದ ತಕ್ಷಣ ಯಾವ ಅಸ್ಪೃಶ್ಯರ ಮನಸ್ಸಿನೊಳಗೆ ಹುದುಗಿದ್ದ ಎಲ್ಲ ಭಾವನೆಗಳು ಸ್ಫೋಟಗೊಂಡ್ವು. ಎಲ್ಲರೂ ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಆ ನೀರನ್ನು ತಗೊಂಡ್ರು. ಅವ್ರ ಭಾವನೆ ಹೆಂಗಿದ್ದಿರ್ಬೋದು ಅಂತ ಇವತ್ತು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ ಅಂತ.